Hi friends, welcome back to my channel Mysura Kannadathi. ನಾನು ವೀಣಾ. ಇವತ್ತು ನಾನು ಒಂದು ಒಳ್ಳೆ ಪ್ಲೇಸಿಗೆ ಬಂದಿದ್ದೀನಿ. ಅದು ಏನಂತಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಬಂದಿರೋದು ಮೈಸೂರು ಬೆಂಗಳೂರು ಹೈವೇಯಲ್ಲಿರುವಂತಹ ಪಯಣ ವಿಂಟೇಜ್ ಕಾರ್ ಮ್ಯೂಸಿಯಂಗೆ ಬಂದಿದ್ದೀವಿ. ಇದು ಸ್ಟಾರ್ಟ್ ಆಗಿ ಒಂದು ನೈನ್ ಮಂತ್ಸ್ ಮೇಲೆ ಆಗಿದೆ, ನೈನ್ ಮಂತ್ಸ್ ಆಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿಯವರ ನೇತೃತ್ವದಲ್ಲಿ ಈ ಮ್ಯೂಸಿಯಂ ಸ್ಟಾರ್ಟ್ ಆಗಿದೆ. ಈ ಮ್ಯೂಸಿಯಂ ಹೊರಗಡೆ ತುಂಬ ಚೆನ್ನಾಗಿ ಗಾರ್ಡನಿಂಗ್ ಮಾಡಿದ್ದಾರೆ. ವೆಹಿಕಲ್ ಪಾರ್ಕಿಂಗು ಕೂಡ ತುಂಬ ವಿಶಾಲವಾದಂಥ ಸ್ಪೇಸ್ ಇದೆ. ತುಂಬ ಚೆನ್ನಾಗಿ ಸ್ಪೇಸ್ ಇದೆ, ವಿಶಾಲವಾಗಿದೆ ಸ್ಪೇಸು. ಇದು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಇದೊಂದು ಮ್ಯೂಸಿಯಂ ಅರೇಂಜ್ ಆಗಿದೆ, ಮಾಡಿದ್ದಾರೆ. ಇದು ನಮ್ಮ ಮೈಸೂರಿನಲ್ಲಿ ಇರೋದು ಅಂತ ಹೇಳ್ಕೊಳ್ಳೋಕ್ಕೆ ಖುಷಿಯಾಗುತ್ತೆ. ಯಾಕೆಂದರೆ ಇಷ್ಟೆಲ್ಲ ಕಲೆಕ್ಷನ್ ಕಾರ್ಗಳನ್ನ ಮತ್ತು ವೆಹಿಕಲ್ಸ್ಗಳನ್ನ ನಾವು ಒಂದೇ ಕಡೆ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಮಕ್ಕಳಿಗಂತೂ ಈ ಜಾಗ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ ಅಂತಲ್ಲ, ನಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಫಿಫ್ಟಿ ರುಪೀಸ್ ಪರ್ ಟಿಕೆಟ್ ತಗೊಂಡು ನಾವು ಒಳಗಡೆ ಹೋದಂಗೆ ಧರ್ಮಾಧಿಕಾರಿ ಅವರು ಬಳಸ್ತಾ ಇದ್ದಂತಹ ಕಾರು ಸಹ ಇಲ್ಲಿ ಇಟ್ಟಿದ್ದಾರೆ. ಇನ್ನು ಇಲ್ಲಿ ಒಳಗಡೆ ಎಂಟರ್ ಆದ್ವಿ. ಎಂಟರ್ ಆದಂಗೆ ಫಸ್ಟ್ ಬರೋದು ವೀಲ್ಸು. ವೀಲ್ನ ಹೇಗೆ ಇಂಪ್ರೂವೈಸ್ ಮಾಡಿದ್ದಾರೆ ಅನ್ನೋದನ್ನು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಮತ್ತು ಆಗಿನ ಕಾಲದಲ್ಲಿ ಮತ್ತು ಬ್ರಿಟಿಷರ ಕಾಲದಲ್ಲಿ, ರಾಜ ಮಹಾರಾಜ ಕಾಲದಲ್ಲೆಲ್ಲ ಯಾವ್ಯಾವ ವೆಹಿಕಲ್ಸ್ಗಳನ್ನ ಯೂಸ್ ಮಾಡ್ತಾಯಿದ್ರು, ಎತ್ತಿನ ಗಾಡಿ ಆಗಿರ್ಬೋದು, ಬಂಡಿ ಅಂತ ಹೇಳ್ತಾರಲ್ಲ ಅದಾಗಿರ್ಬೋದು, ಈ ಎಲ್ಲ ವೆಹಿಕಲ್ಸನ್ನು ಸಹ ಇಟ್ಟಿರೋದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಮತ್ತು ಬ್ರಿಟಿಷರ ಕಾಲದ್ದು ಎಲ್ಲ ರೀತಿಯ ವೆಹಿಕಲ್ಸ್ಗಳು ಸಹ ಇದೆ. ಯಾವ ಇಯರಲ್ಲಿ ಇರೋಂಥ ವೆಹಿಕಲ್ಸ್ಗಳಿದು, ಯಾರಿಂದ ಇದು ಕಲೆಕ್ಷನ್ ಮಾಡಿದ್ದಾರೆ, ಇದೆಲ್ಲವನ್ನು ಇಲ್ಲಿ ಆ ವೆಹಿಕಲ್ಗಳ ಮುಂದೆ ಟ್ಯಾಗ್ ಮಾಡಿದ್ದಾರೆ. ಇಲ್ಲಿ ಕಾರ್ ಒಂದೇ ಅಲ್ಲ, ಜೀಪ್ಗಳು ಮತ್ತು ಟೂ ವೀಲರ್ ಅಂದರೆ ಬೈಕ್ಗಳು, ದೊಡ್ಡ ದೊಡ್ಡ ವೆಹಿಕಲ್ಗಳು ಎಲ್ಲವನ್ನು. ಇದು ಈ ನೋಡ್ತಾ ಇರೋಂಥ ಈ ವೇ ಈ ಕಾರು ನಮ್ಮ ಮೈಸೂರಿನ ಮಹಾರಾಜರು ಯೂಸ್ ಮಾಡಿರೋದಂತೆ. ಮತ್ತು ಇಲ್ಲಿ ನೋಡ್ತಾ ಇರೋ ಕಾರು, ಈ ಕಾರು ಹಳೆ ಮೂವೀಸ್ಗಳಲ್ಲಿ ಬಳಸ್ತಾ ಇದ್ರಂತೆ. ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಸರ್ ಕೂಡ ಈ ವೆಹಿಕಲ್ಗಳನ್ನ ಫಿಲಮ್ಗೆ ಬಳಸಿದಾರಂತೆ. ಮತ್ತು ಟೂ ವೀಲರ್ಸ್ಗಳು ಸಹ ಇದೆ. ಸ್ಟಾರ್ಟಿಂಗಿಂದ ಯಾವ ಟೂ ವೀಲರ್ ಬಂದಿದೆಯೋ ಎಲ್ಲವನ್ನು ಸಹ ಇಲ್ಲಿ ಕಲೆಕ್ಟ್ ಮಾಡಿದ್ದಾರೆ.
ಈ ರೀತಿ ಜೀಪ್ಗಳು ಮತ್ತು ಇದೆ. ಮತ್ತು ಇಲ್ಲಿ ಅಂಡರ್ಗ್ರೌಂಡಲ್ಲೂ ಸಹ ಮ್ಯೂಸಿಯಂ ಕಂಟಿನ್ಯೂ ಆಗುತ್ತೆ. ಈ ಮ್ಯೂಸಿಯಮಲ್ಲಿ ಇಂಡಿಯಾ ಅಲ್ಲದೆ U S A, Japan, Germany ಹೀಗೆ ಬೇರೆ ಬೇರೆ ದೇಶಗಳಿಂದನೂ ಸಹ ಕಾರ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಕೆಳಗಡೆ ಹೋಗ್ತಾ ಇದ್ದಾಗೆ ಅಲ್ಲೂ ಸಹ ಕಾರ್ಗಳಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಮ್ಯೂಸಿಯಂನ. ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ಸ್ಪೇಸ್ ಅಂತೂ ತುಂಬ ವಿಶಾಲವಾಗಿದೆ. ನೋಡಿ, ಈ ರೀತಿ ವೆಹಿಕಲ್ಸ್ಗಳನ್ನ ನಾವು ಆಗಿನ ಕಾಲದದ್ದು ಫಿಲಮ್ಗಳಲ್ಲಿ ನೋಡಿದ್ದೀವಿ, ಹಳೆ ಮೂವೀಸ್ಗಳಲ್ಲಿ. ಈ ವೆಹಿಕಲ್ಗಳು ಸಹ ಹಳೆ ಫಿಲಮ್ಗಳಲ್ಲೇ ನಾವು ನೋಡಿರೋದು. ಮತ್ತು ಈ car doctor Vishnuvardhan sir use ಮಾಡಿರುವಂತಹ ಕಾರಂತೆ, ಅದನ್ನು ಅಲ್ಲಿ ನೇಮ್ನ ಟ್ಯಾಗ್ ಮಾಡಿದ್ದಾರೆ. ಮತ್ತು ದೊಡ್ಡ ದೊಡ್ಡ ಲಾರಿಗಳು ಮತ್ತು ಆರ್ಮಿ ಆರ್ಮಿಯವರು ಸಹ ಯೂಸ್ ಮಾಡ್ತಾ ಇರುವಂಥ ಕಾ ವೆಹಿಕಲ್ಲು ಸಹ ಇದೆ. ಈ ವೆಹಿಕಲ್ಗಳನ್ನ ನಾವೆಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನೆಲ್ಲ ಇಲ್ಲಿ ಒಂದು ಕಡೆ ಕಲೆಕ್ಷನ್ ಮಾಡಿ ಮ್ಯೂಸಿಯಂ ಮಾಡಿದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ. ನೀವಿಲ್ಲಿ ನೋಡ್ತಾ ಇರೋಂಥ ಈ ವೆಹಿಕಲ್ಲು ಆಟೋಮೆಟಿಕ್ಕಾಗಿ ಆಟೋಮ್ಯಾಟಿಕ್ ರೊಟೇಟ್ ಸಿಸ್ಟಮ್ನ ಮಾಡಿದ್ದಾರೆ. ಇದು ನೋಡ್ತಾ ಇದ್ದರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಹಾಗೆ ಇಲ್ಲಿ ಬಂದಂಥ ಬೇರೆಯವರು ಸಹ ಇದ್ರ ಜೊತೆ ಸೆಲ್ಫೀಸ್ ಕೂಡ ತಗೋತಾ ಇದ್ದರು. ಹೀಗೆ ಇನ್ನೊಂದು ಎರಡು ಮೂರು ವೆಹಿಕಲ್ಗಳನ್ನ ಈ ರೀತಿ ಆಟೋಮೆಟಿಕ್ ಸಿಸ್ಟಮಲ್ಲೇ ರೊಟೇಟ್ ಮಾಡೋ ರೀತಿ ಅರೇಂಜ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಮಕ್ಕಳಿಗಂತೂ ಇದು. ಹಾಗೆಯೇ ಇನ್ನು ಬೇರೆ ವೆಹಿಕಲ್ಗಳು ಸಹ ಹಾಗೆ ನೋಡ್ತಾ ಹೋಗ್ತೀರಾ. ಇಷ್ಟೊಂದು ಕಾರ್ ಕಲೆಕ್ಷನ್ನು ಮತ್ತು ಬೈಕ್ಗಳ ಕಲೆಕ್ಷನ್ ಅಂತೂ ನಾನಂತೂ ಇಷ್ಟು ನೋಡಿರಲಿಲ್ಲ. ಮತ್ತು ದೊಡ್ಡ ದೊಡ್ಡ ವೆಹಿಕಲ್ಗಳು ಸಹ ಇಲ್ಲಿ ಇಟ್ಟಿದ್ದಾರೆ. ಈ ರೀತಿಯ ಟೆಂಪೋಗಳು, ಈ ರೀತಿ ಇದು ಒಂದು ವೆಹಿಕಲ್ನ ಈ ರೀತಿ ರೊಟೇಟ್ ಆಗಾಗ ಮಾಡಿದ್ದಾರೆ. ಮತ್ತು ನ್ಯಾನೋ ನ್ಯಾನೋ ಕಾರ್ನು ಸಹ ಇಲ್ಲಿ ಇಟ್ಟಿದ್ದಾರೆ. ಮತ್ತು ತುಳುನಾಡಿನಲ್ಲಿ ಮತ್ತು ದಕ್ಷಿಣ ಕನ್ನಡದಲ್ಲೆಲ್ಲ ಆಗಿನ ಕಾಲದಲ್ಲಿ ಕೆಲವು ವಸ್ತುಗಳನ್ನ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಕೆಲವು ವಸ್ತುಗಳು, ನಾಣ್ಯಗಳು ಮತ್ತು ಮೆಜರ್ ಮಾಡೋದಕ್ಕೆ ಬಳಸ್ತಾ ಇದ್ದಂತಹ ಇನ್ಸ್ಟ್ರೂಮೆಂಟ್ಸ್ಗಳಾಗಿರ್ಬೋದು, ಮತ್ತು ಅಡುಗೆ ಮಾಡೋದಕ್ಕೆ ಬಳಸ್ತಾ ಇರೋಂಥದ್ದು, ಮತ್ತು ವಾಸ್ತುಶಿಲ್ಪಗಳು.
ಆಗಿನ ಕಾಲದ ಕ್ಯಾಮ್ರಾಗಳು, ದೊಡ್ಡ ದೊಡ್ಡ ಸೈಜಲ್ಲಿರುವಂಥ ಕ್ಯಾಮ್ರಾಗಳು, ನಾವೆಂದಿಗೂ ಬೇರೆ ಕಡೆ ಅದನ್ನು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ನಾಣ್ಯಗಳು, ಲಾಂಛನಗಳು, ಕರೆನ್ಸಿಗಳು, ಸ್ಟ್ಯಾಂಪ್ಸ್ ಸ್ಟ್ಯಾಂಪ್ಗಳು ಮತ್ತು ಪ್ರಿಂಟಿಂಗ್ ಮಿಷನ್ನು ಕೂಡ ಇಟ್ಟಿದ್ದಾರೆ. ಮತ್ತು ಕತ್ತಿಗಳು, ಬಂದೂಕು ಮತ್ತು ಸ್ಟ್ಯಾಂಪ್ಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಯಾವ್ಯಾವ ರಾಜರ ಕಾಲದಲ್ಲಿ ಯಾವ್ಯಾವ ರೀತಿ ಸ್ಟಾಂಪ್ಗಳಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇದು ಲಾಂಛನಗಳು ಅಂತ ಹೇಳ್ತಾರಲ್ಲ ಅದು. ಮತ್ತು ಇದು ಕ್ಯಾಮ್ರಾಗಳು ಮತ್ತು ಪ್ರಿಂಟಿಂಗ್ ಮಿಷನ್ಗಳು ಮತ್ತು ಇದು ಲಾಟಿನ್ಗಳು. ಆಗಿನ ಕಾಲದಲ್ಲಿ ಲೈಟ್ಗೋಸ್ಕರ ಬಳಸ್ತಾ ಇದ್ದಂಥ ಒಂದೊಂದು ಲಾಟಿನ್ಗಳನ್ನು ಸಹ ಇಲ್ಲಿ ಕಲೆಕ್ಟ್ ಮಾಡಿಟ್ಟಿದ್ದಾರೆ. ಮತ್ತು ಬಂದೂಕು, ಗನ್ ಅಂತ ಏನು ಹೇಳ್ತೀವೋ ಅದು ಆಗಿನ ಕಾಲದಲ್ಲಿ ಯಾವ ರೀತಿ ಬಳಸ್ತಾ ಇದ್ರು, ಯಾವ್ಯಾವ ಕಾಲದಲ್ಲಿ ಇತ್ತು, ಮತ್ತು ಕತ್ತಿಗಳು ಅವೆಲ್ಲವನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಈ ಮ್ಯೂಸಿಯಂ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಮತ್ತು ಮಕ್ಕಳು ಸಹ ಇಷ್ಟ ಆಗುತ್ತೆ. ಹೀಗೆ ಮೈಸೂರು ಟು ಬೆಂಗಳೂರಲ್ಲಿರೋ ಹೈವೇಲಿರೋಂಥ ಈ ಮ್ಯೂಸಿಯಂನ ಒಮ್ಮೆ ಮೈಸೂರಿಗೆ ಬಂದರೆ ಭೇಟಿ ಮಾಡಿ. Thank you for watching.